ವಾರಿ ಮೂಗುತಿ ವಾರಣಗಿತ್ತಿ ಧೀರದ ಬ್ಯಾನಿ ತಿಂದಿದಳೆ. ವಾರಿ ಮೂಗುತಿ ವಾರಣಗಿತ್ತಿ ಧೀರದ ಬ್ಯಾನಿ ತಿಂದಿದಳೆ. ನೀಲಮ್ಮ ತಾಯಿ ನಿಲಂತ ಕರಣಿ ರದಿ ಗಣಸ ಮಗಾಡದಿದಳೆ. ಮಂಗಳಂ ಜೈ ಮಂಗಳಂ. ನೀಲಮ್ಮ ತಾಯಿ ನಿಲಂತ ಕರಣಿ ರದಿ ಗಣಸ ಮಗಾಡದಿದಳೆ. ಮಂಗಳಂ ಜೈ ಮಂಗಳಂ. ಸಾಸಿಗಣಿನ ಸಿರಿ ರೇಸಿಮಿದಡಿಯ ಒಂದು ಸಿನಿಲಿ ಹೊಯ್ದು ಹುಟ್ಟಿದಳೆ. ಸಾಸಿಗಣಿನ ಸಿರಿ ರೇಸಿಮಿದಡಿಯ ಒಂದು ಸಿನಿಲಿ ಹೊಯ್ದು ಹುಟ್ಟಿದಳೆ. ಮಾವ ಮಾಡಸಿನ ಮಲಕಿನ ಡಾಬು ತಿರವಿ ಟಂಕಿನಲ್ಲಿ ಇಟ್ಟಿದಳೆ. ಮಂಗಳಂ ಜೈ ಮಂಗಳಂ. ಮಾವ ಮಾಡಸಿದ ಮಲಕಿನ ಡಾಬು ತಿರವಿ ಟಂಕಿನಲ್ಲಿ ಇಟ್ಟಿದಳೆ. ಮಂಗಳಂ ಜೈ ಮಂಗಳಂ. ಚಂದ್ರಕಳಿ ಕೂಸ ಕನ್ನಡಿ ಹೊಯ್ಸಿ ತಳತಳ ತೋಳಲಿ ತೊಟ್ಟಿದಳೆ. ಚಂದ್ರಕಳಿ ಕೂಸ ಕನ್ನಡಿ ಹೊಯ್ಸಿ ತಳತಳ ತೋಳಲಿ ತೊಟ್ಟಿದಳೆ. ಅಸಲದ ಬಂಗಾರ ಕುಸುರದ ವಂಕಿ ತಿರವಿ ತೋಳಿನಲ್ಲಿ ಇಟ್ಟಿದಳೆ. ಮಂಗಳಂ ಜೈ ಮಂಗಳಂ. ಅಸಲದ ಬಂಗಾರ ಕುಸುರದ ವಂಕಿ ತಿರವಿ ತೋಳಿನಲ್ಲಿ ಇಟ್ಟಿದಳೆ. ಮಂಗಳಂ ಜೈ ಮಂಗಳಂ. ಕಣ್ಣ ಕಾಡಿಗೆ ಬೆನ್ನ ಅರಶಿಣ ಬೆವಾತ ದಂಡಿ ಮುಡದಿದಳೆ. ಕಣ್ಣ ಕಾಡಿಗೆ ಬೆನ್ನ ಅರಶಿಣ ಬೆವಾತ ದಂಡಿ ಮುಡದಿದಳೆ. ಅರಸನಗೂಡ ಸರಸನಾಡುತ್ತ ಅರಸನ ಎಡದಲ್ಲಿ ಕುಂತಿದಳೆ. ಮಂಗಳಂ ಜೈ ಮಂಗಳಂ. ಅರಸನ ಗೊಂಬೆಂಗ ಅರಸಿಣ ಗೊಂಬೆಂಗ ಸರಸನಾಡುತ್ತ ಅರಸನ ಎಡದಲ್ಲಿ ಕುಂತಿದಳೆ. ಮಂಗಳಂ ಜೈ ಮಂಗಳಂ. ಕನ್ನಡಿ ಹಿಡಿತಿ ಕಲಕಲ ನಗತಿ ಹಲ್ಲಿಗೆ ದಾಚಿನ ತೀಡತಿ. ವಾರಿಲಿ ಗೆಳದೆರು ದೂರಿಲಿ ನಡೆದರ ಗಂಧ ಪರಿಮಾಡಿ ನೋಡತಿ. ಮಂಗಳಂ ಜೈ ಮಂಗಳಂ. ವಾರಿಲಿ ಗೆಳದೆರು ದೂರಿಲಿ ನಡೆದರ ಗಂಧ ಪರಿಮಾಡಿ ನೋಡತಿ. ಮಂಗಳಂ ಜೈ ಮಂಗಳಂ. ಕೊಡವೆ ರೈವರು ಸೆಡಗರದಿಂದಲಿ ಕಮಾಯಿ ಕೊಡ ಎತ್ತಿದರೆ. ಅರತಿನಿಂದೆ ಕಂದಾನ ಎತ್ತಿ ಪ್ರೀತಿನಿಂದೆ ಮುದ್ದಾಡಿದರೆ. ಮಂಗಳಂ ಜೈ ಮಂಗಳಂ. ಅರತಿಲಿಂದೆ ಕಂದಾನ ಎತ್ತಿ ಪ್ರೀತಿನಿಂದೆ ಮುದ್ದಾಡಿದರೆ. ಮಂಗಳಂ ಜೈ ಮಂಗಳಂ.